ಈ ವೇದಿಕೆಯಲ್ಲಿ ಹಂಚ್ಕೊಂಡಿರ್ತಕ್ಕಂಥ ನಮ್ಮ ಮನೆಮದ್ದು ಕಾರ್ಯಕ್ರಮದ ಪಂಡಿತರಾಗಿರ್ತಕ್ಕಂಥ ಡಾಕ್ಟರ್ ಹರೀಶ್ ಬಾಬು ಅವರೇ, ನಮ್ಮ ಶಾಲೆಯ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಇದು ಒಂದು ರೀತಿಯ ಪಾರಂಪರಿಕ ವೈದ್ಯ ಅಂತ ಕರಿತೀವಿ. ಚರಕ, ಸುಶ್ರುತ ಅವರೆಲ್ಲ ಇವನ್ನ ಮಾಡಿ ನಮಗೆ ತೋರಿಸ್ಕೊಟ್ಟಿರ್ತಕ್ಕಂಥದ್ದು. ಧನ್ವಂತರಿ ವನ ಅಂತ ಕೇಳಿದಿರಾ? ಧನ್ವಂತರಿ ವನ ಅಂತ ಆಗಿನ ಕಾಲದಲ್ಲಿ ಇಂಥ ಗಿಡಮೂಲಿಕೆಗಳನ್ನ ಆಗಿನ ನಮ್ಮ ಹಿಂದಿನ ಕಾಲದಲ್ಲಿ ವೈದ್ಯರು ಮತ್ತೆ ಆಸ್ಪತ್ರೆಗಳು ಯಾವುವೂ ಇರಲಿಲ್ಲ ಸುಮಾರು ವರ್ಷಗಳ ಹಿಂದೆ. ಆಗ ಯಾರಿಗಾದ್ರೂ ಏನಾದರೂ ಕಾಯಿಲೆ ಬಂದಾಗ ಈ ಧನ್ವಂತರಿ ವನದಲ್ಲಿರ್ತಕ್ಕಂಥ ಮೂಲಿಕೆಗಳನ್ನ ತಂದು, ಅಂದ್ರೆ ಎಲ್ಲ ಗಿಡಮೂಲಿಕೆಗಳೇ, ಆ ಮೂಲಿಕೆಗಳನ್ನ ತಂದು ಆ ವೈದ್ಯ ಪದ್ಧತಿಯನ್ನ ಕೊಡ್ತಾ ಇದ್ರು. ಅದು ಮನೆಮದ್ದು ಆಗಿ.
ಡಾಕ್ಟರ್ ಹರೀಶ್ ಬಾಬು ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಮುಕ್ತಾಯ.